ತಾವು 100ಕ್ಕೆ 100 100% ಮಾರ್ಕ್ ಓಕೆ, 100ಕ್ಕೆ 100 ಕರೆಕ್ಟ್. ನಮ್ಮ ಎಕ್ಸ್ಪ್ರೆಸ್ ನಲ್ಲಿ 4 ಟೈಮ್ MLA, ಇಂಥ ಸ್ಪೀಕರ್ ನೋಡಿಲ್ಲ.
25,000 ರೂಪಾಯಿ ನಗದು ಪ್ರಶಸ್ತಿ ಪುರಸ್ಕಾರವನ್ನ ರಾಜ್ಯದ ಜನತೆ ಪರವಾಗಿ ನಿನ್ನೆ ತಮಗಾಗಿದೆ ಅಂತ ಇವತ್ತು ಮಾಧ್ಯಮದಲ್ಲಿ ಓದಿದೀವಿ. ನಿಮಗೆಲ್ಲರ ಪರವಾಗಿ ಅಭಿನಂದನೆಗಳು ಅಧ್ಯಕ್ಷರೇ.
ಆ ಗೌರವದ ಪ್ರಶಸ್ತಿ ನನಗೆ ಸಿಕ್ಕಿದಲ್ಲ, ಅದು ನಿಮ್ಮ ಮುಖಾಂತರ ನನಗೆ ಬಂದಂಥದ್ದು. ಅದು ನನಗೆ ಸಿಕ್ಕಿದ ನಿಮಗೆ ಸಿಕ್ಕಿದಂತ ಅರ್ಥ. ಅಂದ್ರೆ ನಿಮ್ಮೆಲ್ಲ ಸಹಕಾರದಿಂದ ಅದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಒಂದು
ಅಧ್ಯಕ್ಷರು ಬಹಳ ಒಳ್ಳೆಯ ಪಾಠವನ್ನು ಹಾಕಿರಿ, ನಾವೆಲ್ಲರೂ ಅದನ್ನ ಪಾಲಿಸ್ತೇವೆ. ಒಂದು ತಮ್ಮ ವಯಸ್ಸು ಎಷ್ಟು ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ ಕರೆಕ್ಟಾಗಿ.
ಅಧ್ಯಕ್ಷ ಬಗ್ಗೆ ನಮ್ದು ಒನ್ ಬಿ ತಕರಾರು ಇಲ್ಲ, 100% ಎಲ್ಲ ಕರೆಕ್ಟ್ ಅವ, ನಮ್ ತಕರಾರು ಇಲ್ಲ. ನಾನು ಕರೆಕ್ಟ್ ಬರ್ತಾ ಇದ್ದೀನಿ. ತಾವು ಹೇಳ್ತಾ ಇದ್ರಿ ಸಭಾಧ್ಯಕ್ಷರು ಬಂದ್ಮೇಲೆ ಏನೇನು ಹೊಸ ಹೊಸ ಕಾನೂನು ಮಾಡ್ಯಾದಾರ, ಹೊಸ ಹೊಸ ನಮ್ ಸಲುವಾಗಿ ಬಹಳ ಮಾಡಿದಾರ, ಏನ್ ತಕರಾರಿಲ್ಲ, ನಂಬಿ ತಕರಾರಿಲ್ಲ. ಬಟ್ ಎಲ್ಲಾರು ಹೇಳ್ತಾ ಇದ್ರು, ಅದಕ್ಕಾಗಿ ಗಮನಕ್ಕೆ ತರ್ತಾ ಇದ್ದೀನಿ ಅಷ್ಟೇ. ತಾವು 100ಕ್ಕೆ 100 100% ಮಾರ್ಕ್ ಓಕೆ, 100ಕ್ಕೆ 100 ಕರೆಕ್ಟು. ಬಟ್ ಈ ತರ ನಮ್ ನಿನ್ನೆ ಫೋನ್ ಮಾಡಿದ್ರು, ಜನ ಬಂದಾರ ಬಿಡ್ಡ ಅಕ್ಕ ಹೇಳ್ತಾ ಇದ್ದೀನಿ ನಾನು. ಬಾಕಿ ಎಚ್ ಕೆ ಪಾಟೀಲ್ ಅವರೇ, ನಮ್ಮ ಎಕ್ಸ್ಪ್ರೆಸ್ ನಲ್ಲಿ 4 ಟೈಮ್ MLA, ಇಂಥ ಸ್ಪೀಕರ್ ನೋಡಿಲ್ಲ ಹೇಳ್ತಾ ಇದ್ದೀನಿ. I am agree, but ಏನಿದೆ ಗಮನ ತರಬೇಕು ಅಷ್ಟೇ.
ಈಗ
ಯಾವ ಪಕ್ಷ ಇರ್ಲಿ, ರೇಟ್ ಸದನ್ ಇದೆ, ತಾವು ಬಾಸ್ ಇದ್ರಿ ಹೇಳ್ಬೇಕು ಅಷ್ಟೇ.
ಆಯ್ತು, ಓಕೆ ಶ್ರೇಯಸ್, ಒಂದು ನಿಮಿಷ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ನಿಮಗೊಂದು ಅಭಿನಂದನೆಗಳು. ನಿನ್ನೆ ನಿಮಗೆ ಒಂದು ಪ್ರಶಸ್ತಿ 25,000 ರೂಪಾಯಿ ನಗದು ಪ್ರಶಸ್ತಿ ಪುರಸ್ಕಾರವನ್ನ ರಾಜ್ಯದ ಜನತೆ ಪರವಾಗಿ ನಿನ್ನೆ ತಮಗಾಗಿದೆ ಅಂತ ಇವತ್ತು ಮಾಧ್ಯಮದಲ್ಲಿ ಓದಿದೀವಿ. ನಿಮಗೆಲ್ಲರ ಪರವಾಗಿ ಅಭಿನಂದನೆಗಳು ಅಧ್ಯಕ್ಷರೇ.
ತುಂಬಾ ಹೃದಯದ ಅಭಿನಂದನೆಗಳು.
ನೋಡ್ರಿ ಎಷ್ಟು ಮೆಚ್ಚಿನ ಕೆಲಸ ಅವ ನೋಡ್ರಿ, 25,000
ಆ ಒಂದು ಅಲ್ಲ, ಆ ಗೌರವದ ಪ್ರಶಸ್ತಿ ನನಗೆ ಸಿಕ್ಕಿದಲ್ಲ, ಅದು ನಿಮ್ಮ ಮುಖಾಂತರ ನನಗೆ ಬಂದಂಥದ್ದು. ಅದು ನನಗೆ ಸಿಕ್ಕಿದ ನಿಮಗೆ ಸಿಕ್ಕಿದಂತ ಅರ್ಥ. ಅಂದ್ರೆ ನಿಮ್ಮೆಲ್ಲ ಸಹಕಾರದಿಂದ ಅದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಚವನ್ ಅವರೇ, ನೀವು ಹೇಳಿದ ನಮಗೆಲ್ಲ ಅರ್ಥ ಆಗ್ತದೆ. ಆದರೆ ನೋಡಿ, ನಮ್ಮ ಜನರಿಗೂ ಕೂಡ ತಾವು ಇಷ್ಟು ಬೇಗ ಒಂದು ಅಸೆಂಬ್ಲಿ ಹೋಗ್ತಾರೆ ಅಂತ ಹೇಳಿ ಯಾರು ಇಲ್ಲಿ ಬೆಂಗಳೂರಿಗೆ ಬಂದಿದ್ದಾರೆ ಅವ್ರು ಎನಿಸಿರ್ಲಿಲ್ಲ ನೀವು ಇಷ್ಟು ಬೇಗ ಅಸೆಂಬ್ಲಿ ಹೋಗ್ತೀರಂತ ಹೇಳಿ. ಇಲ್ಲಿಗೆ ಬಂದಾಗ ಅವ್ರಿಗೆ ನಿಮ್ಮ ಮೇಲೆ ಖುಷಿ ಆಗ್ತದೆ, ನಮ್ಮ ಶಾಸಕರು ನಮ್ಮ ಪರವಾಗಿ ಚರ್ಚೆ ಮಾಡಲಿಕ್ಕೆ ಭಾಗವಹಿಸಲಿಕ್ಕೆ ಇಷ್ಟು ಬೇಗ ಹೋಗ್ತಾರೆ ಅಂತ ಹೇಳಿಕೊಂಡು ಅವ್ರು ನಿಮ್ಗೆ ಅತ್ಯಂತ ಗೌರವ ಪಡ್ತಾರೆ. ಮತ್ತು ಆ ರೀತಿ ಎಲ್ಲ ಜನರು ಅದಕ್ಕೆ ಸಹಕಾರ ಮಾಡ್ತಾರೆ, ಹೋಗಿ ಬರಲಿ ಅಂತೇಳಿ. ಅವ್ರಿಗೆ ಅರ್ಥ ಆಗ್ತದೆ ಅಸೆಂಬ್ಲಿ ಹೋಗಿದ್ದಾರೆ. ಯಾವಾಗ ನೀವು ಅಲ್ಲಿ ಬೆಳಿಗ್ಗೆ 8 ಗಂಟೆಗೆ ಎದ್ದು 7 ಗಂಟೆಗೆ ಎದ್ದು ಟೀ ಕುಡಿದು ಆರಾಮ 8ರಿಂದ 10:30 ಗಂಟೆ ತನಕ ಆರಾಮದಲ್ಲಿದ್ದೀರಾ, ಆಗ ನಿಮ್ಮ ಹತ್ರ ಜನ ಕೆಲಸಕ್ಕೆ ಬರುದು. ಯಾವಾಗ ನೀವು ಫ್ರೀ ಬ್ಯುಸಿಯಾಗಿದ್ದಂದ್ರೆ ಅವರಿಗೆ ಕೂಡ ಅರ್ಥ ಆಗ್ತದೆ. ಒಂದು. ಎರಡನೇದು, ಬೆಳಿಗ್ಗೆ 8 ಗಂಟೆ, ಇದು ನಮ್ಗೆ ಯಾವಾಗಲೂ ಇರುತ್ತೆ, 3 ತಿಂಗಳಿಗೊಮ್ಮೆ ನಮಗೆ ಅಧಿವೇಶನ ಬರುವಂಥದ್ದು. ನಿಗದಿತ ಸಮಯದೊಳಗೆ ನಮಗೆ ಎಲ್ಲ ಸದಸ್ಯರು ಮಾತಾಡಬೇಕು, ಬಿಲ್ಲು ಪಾಸ್ ಆಗಬೇಕು, ರೆಸೊಲ್ಯೂಷನ್ ಆಗಬೇಕು, ಚರ್ಚೆ ಆಗಬೇಕು, ರಿಪ್ಲೈ ಆಗಬೇಕು. ಇದೆಲ್ಲ ಈ ಟೈಮ್ ವ್ಯಾಪ್ತಿಯಲ್ಲಿ ಮಾಡುವಾಗ ನಾವು ಸ್ವಲ್ಪ ಬೇಗ ಇದು ಸ್ಟಾರ್ಟ್ ಮಾಡ್ತೇವೆ. ಸೊ ಬೆಳಿಗ್ಗೆ ಎದ್ದು ರಾತ್ರಿ 11 ತನಕ ನಿಮ್ಮ ಚುನಾವಣಾ ಸಂದರ್ಭದಲ್ಲಿ ರಾತ್ರಿ 2 ಗಂಟೆಗೆ ಮಲಗಿ ಬೆಳಿಗ್ಗೆ 5 ಗಂಟೆ ಎದ್ದು ಹೋಗುದಿಲ್ಲ ಓಟು ಗೆಲ್ಲಲಿಕ್ಕೆ. ಇದು ಕೂಡ ಚುನಾವಣೆ ಎನಿಸಿಕೊಳ್ಳಿ, ಒಂದು 10 ದಿವಸ ಚುನಾವಣೆ ಎನಿಸಿಕೊಂಡೆ ಆ ರೀತಿಯ ಒಂದು ಮೈಂಡ್ಸೆಟ್ನಲ್ಲಿ ಬರಬೇಕು. ಮತ್ತೆ ಜನ ನಿಮ್ಮನ್ನೆಲ್ಲ ಇದಕ್ಕೆ ಜಾಸ್ತಿ ಗೌರವ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗ
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷ
ನಮ್ಮ ಎಂಟ್ರಿ ಮಾಡಿತ್ತು, 3 ದಿವಸ ಮುಂದೆ ಹಾಕ್ಬೇಕು. 3 ದಿವಸ ಮುಂದೆ ಹಾಕ್ಲಿಕ್ಕೆ ಆಗಲ್ಲ ಸರ್ಕಾರಕ್ಕೆ, 3 ದಿವಸ ಮುಂದೆ ಹಾಕ್ರಿ.
ತಡಿಯೋಣ.
ಅಲ್ಲ, ಅಧ್ಯಕ್ಷರು ಬಹಳ ಒಳ್ಳೆ ಪಾಠವನ್ನು ಹಾಕಿರಿ, ನಾವೆಲ್ಲರೂ ಅದನ್ನ ಪಾಲಿಸ್ತೇವೆ. ಒಂದು ತಮ್ಮ ವಯಸ್ಸು ಎಷ್ಟು ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ ಕರೆಕ್ಟಾಗಿ. ಯಾಕಂದ್ರೆ ಒಂದು ಆಕ್ಟಿವ್ ಹುಡುಗರ ಗತೆ ಇದ್ದೀರಿ ತಾವು. ನಮಗೂ ರೀತಿ ಆ ರೀತಿ ಕಲ್ಸಿಲ್ಲ. ಫಸ್ಟ್ ಬಂದಂತ ಶಾಸಕರಿಗೆ ಎಲ್ಲರಿಗೂ ಅವಕಾಶ ಕೊಟ್ರಿ. ನಾವ ನಿನ್ನೆ ಹೇಳಿದ್ವಿ, ನಮ್ಗೆ ಇವತ್ತು ಬೆಳಿಗ್ಗೆ ಕೊಡಿ ಸರ್, ಮೊದ್ಲೇಕ ಅವ್ರು ಕೊಡ್ರಿ ಅಂತ. ಬಹಳ ಒಳ್ಳೆ ಪರಿಪಾಠವನ್ನು ಮಾಡಿ ರಾಜ್ಯಕ್ಕೆ ಒಂದು ಮೆಸೇಜ್ ಒಳ್ಳೇದು ಹೋಗುತ್ತಾ, ತಾವು ಮುಂದುವರ್ಸ್ರಿ ಅಂತ ಒತ್ತಾಯವನ್ನು ಮಾಡ್ತೇವೆ.
ಮತ್ತೆ ನಮ್ಮ ಕಾನೂನು ಸಚಿವ ಸಲಹೆ ಕೊಟ್ಟಿದ್ದಾರೆ, ಕಾನೂನು ಸಚಿವ ಸಲಹೆ ಕೊಟ್ಟಿದ್ದಾರೆ. ಈಗಾಗಲೇ ತಾವು ಹೇಳಿದಾಗೆ ಅವರವ್ರು ಮಾತಾಡಿದಾಗ ಯಾವ ರೀತಿ ಅದನ್ನು ಅವರು ಜನರಿಗೆ ಮುಟ್ಟಿಸ್ಬೇಕಂದು ಎಲ್ಲ MLAಗೆಲ್ಲ ಅವ್ರದ್ದೇ ಒಂದು ಟೀಮ್ ಐಡಿಯಾ ಇದೆ. ಅದನ್ನು ನೀವು ಹೇಳಿದಾಗೆ ನಾವು ಕೂಡ ಇಲ್ಲಿಂದ ಅದಕ್ಕೆ ಯಾವ ರೀತಿ ಅದನ್ನು ಅವರಿಗೆ ಸಹಕಾರ ಕೊಡಬೇಕಂದೇಳಿ ಚರ್ಚೆ ಮಾಡಿ ಅದನ್ನು ನಾನು ಈ ಅಧಿವೇಶನ ಪ್ರಾರಂಭ ಮಾಡ್ತೇನೆ. ರೇವಣ್ಣ ಅವರು ಹೇಳಿ ಈಗ.
ಮಾನ್ಯ ಸಭಾಧ್ಯಕ್ಷರೇ, ಕಾನೂನು ಸಚಿವರು ಹಿರಿಯರಿದ್ದಾರೆ, ಹೇಳಿದ್ದಾರೆ, ಒಂದು ವಾರ ಎಕ್ಸ್ಟೆಂಡ್ ಮಾಡಿ.
ಈಗ ಬೇರೆ ಸ್ಟೋರಿ ಈಗ
ಏನಂತ ಯಾತಕ್ಕೋಸ್ಕರ ನೀವು ಇಷ್ಟೆಲ್ಲ ಮಾಡಿದ್ದೀರಿ, ಪ್ರಶಸ್ತಿ ಬಂದಿದೆ, ಅದಕ್ಕಾರ ಗೌರವ ಕೊಟ್ಟು ಒಂದು ವಾರ ಎಕ್ಸ್ಟೆಂಡ್ ಮಾಡಿ, ನಾನು ನಿಮ್ಗೆ ಒಳ್ಳೇದು ಅಂತ ಹೇಳಿ ಮನವಿ ಮಾಡ್ತೀನಿ.
ನೋಡಿ. ಫಸ್ಟ್
ನಿಮ್ಮ ಆ ಹುದ್ದೆಗೆ ಒಂದು ವಾರನಾರು ಎಕ್ಸ್ಟೆಂಡ್ ಮಾಡಿ ನಮ್ಮ ಮನವಿ ಮಾಡ್ತಾ ಇದ್ದೀನಿ ಕಾನೂನು.
ನೋಡಿ ರೇವಣ್ಣ ಅವರೇ, ಫಸ್ಟ್ ಟೈಮ್ MLA ಹೇಳಿದ್ರೆ ನನ್ಗೆ ಒಪ್ಪಬಹುದು.
ಈಗ ಮನೆ ಸಭಾಧ್ಯಕ್ಷರೇ ಆಯ್ತು.
ನೀವು ಸೀನಿಯರ್ ಮೆಂಬರ್, ನೀವು BSc ಎಲ್ಲ ಕೂತ್ಕೊಂಡು ಟೈಮ್ ಎಲ್ಲ ಫಿಕ್ಸ್ ಮಾಡಿ ಈಗ ಇಲ್ಲಿ ಬಂದು ಈ ರೀತಿ ಹೇಳಿದ್ರೆ ಆಗ್ತದ?
ಈಗ BSC ನಲ್ಲಿ 8 ಗಂಟೆಗೆ ಕರೀರಿ ಅಂತ ಏನು ಹೇಳಿಲ್ಲ, 12 ಗಂಟೆ ಕರೀರಿ ಅಂತ ಹೇಳಿದ್ರ.
6 ಗಂಟೆ, 7 ಗಂಟೆ, 8 ಗಂಟೆ ಮಾಡಿದ್ರು ಅವ್ರ ಅವ್ರ ಟೈಮಿಗೆ ಬರೋರು.
ಈಗ ಆಯ್ತು ಆಯ್ತು ಬ್ರದರ್.
It is not.
ಈಗ ಮೊನ್ನೆ ಸಭಾಧ್ಯಕ್ಷ ಒಂದು ನಿಲುವಳಿ ಸೂಚನೆ ತಂದಿದ್ದೀನಿ.
ರೇವಣ್ಣ ಅವರು ಕರೆಕ್ಟ್ ಟೈಮ್ ಬಂದಂತ ಹೇಳಿದ್ರೆ ನಮ್ಮ ಟೈಮ್ ಫಿಕ್ಸ್ ಕರೆಕ್ಟ್ ಇದೆ ಅಂತ ಅರ್ಥ.
ಆಯ್ತು, ಮಾನ್ಯ ಸಭಾಧ್ಯಕ್ಷ ಒಂದು ನಿಲುವಳಿ ಸೂಚನೆ ತಂದಿದ್ದೀವಿ. ನಮ್ಮ ಹಾಸನಲ್ಲಿ ಕೃಷಿ ಕಾಲೇಜು ಸುಮಾರು 25 ವರ್ಷದಿಂದ ನಡೀತಾ ಇದೆ.
ನಾನು ನೋಡಿದೆ, ಆಯ್ತು ನೋಡಿ,
ಆ ಕಾಲೇಜನ್ನ ಮಂಡ್ಯದಲ್ಲಿ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ.
ಆಯ್ತು, ನಾನು ನೋಡಿದ್ದೇನೆ ಈಗ, ನಾನು ಹೋಗ್ತೇನೆ.
ಅಲ್ಲ, ಒಂದು ನಿಮಿಷ ನಾನು ಅಲ್ಲ ಪ್ರಸ್ತಾಪ ಮಾಡ್ತೇನೆ
ಅಲ್ಲ, ಒಂದ್ ಸೆಕೆಂಡ್, ಅಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ನೋಡಿ, ನೀವು ರೇವಣ್ಣ ಅವರು, ಸುರೇಶ್ ಅವರು, ಬಾಲಕೃಷ್ಣ ಅವರಲ್ಲಿ ಹರೀಶ್ ಇರ್ತೀರಿ. ನೀವು ನೋಡಿ, ನಿನ್ನೆ ಈ ಬಿಲ್ ಪಾಸ್ ಆಯಿತು. ಈ ಬಿಲ್ಲಲ್ಲಿ ನಿಮಗೆ ಮಾತಾಡ್ಲಿಕ್ಕೆ ಬೇಕಾದಂತ ಅವಕಾಶ ಇತ್ತು.
ಸರ್. ಬಿಲ್ಲಿಗೂ ನೋಡಿ ಸರ್, ದಯಮಾಡಿ ಸರ್.
ಅಲ್ಲ, ಒಂದ್ಸರಿ ಮುಗಿಸ್ತೇನೆ ನಾನು. ಒಂದು ಅವಾಗ ಬೇಕಾದಷ್ಟು ಅವಕಾಶದ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ಬೇರೆ ಮಾಡ್ಲಿಕ್ಕಿಲ್ಲ. ಇನ್ನು ನೆಕ್ಸ್ಟ್ ಈಗ ಬಜೆಟ್ ಬಗ್ಗೆ ನಿಮ್ಗೆ ಮಾತಾಡ್ಲಿಕ್ಕಿದೆ. ಈ ಬಜೆಟಲ್ಲಿ ಎಷ್ಟು ಕೂಡ ನಿಮಗೆ ಇದರ ಬಗ್ಗೆ ನಮಗೆ ಮಾತಾಡಿಕೊಂಡು ಹೋಗ್ಬೋದು. ಈಗ ನೀವು ಇದನ್ನು ಈಗ ಕೊಟ್ಟಿದ್ದೀರಿ. ಆದ ಕಾರಣ ಈ ನಿಮ್ಮ ಯಾಕೆಂತ ಹೇಳಿದ್ರೆ ಈ ಸಬ್ಜೆಕ್ಟ್ ಮತ್ತು ನೀವು ಬಜೆಟ್ ಅದನ್ನು ಒಟ್ಟಿಗೆ ನೀವು ಅದು ಚರ್ಚೆ ಮಾಡಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ವೇದವ್ಯಾಸ್ ಕಾಮತ್,
ಈಗ ಮಾನ್ಯ ಸಭಾಧ್ಯಕ್ಷರೇ, ಬಡ್ಜೆಟಲ್ಲಿ ಮಾತಾಡೋದು ಗೊತ್ತಿದೆ ಅಥವಾ ಎಲ್ಲ ವಿಷಯ ನನಗೆ, ನಾನು 30 ವರ್ಷ ಶಾಸಕನ ಕೆಲಸ ಮಾಡಿದ್ದೀನಿ.
ಅಲ್ಲ ಇದು ಗೊತ್ತಿರ್ಬೇಕಲ್ಲ, ಅದನ್ನು ನಾನು ಹೇಳೋದು.
ಆದರೆ ನೋಡಿ, 69 ತಂದರು ನೀವು 3 ದಿವಸ ಬಂತು ಅಜೆಂಡಾದಲ್ಲಿ, ಅದನ್ನು ಅಲೋ ಮಾಡಲಿಲ್ಲ. ಈಗ ನಿಯಮ 60ರಲ್ಲಿ ಯಾವ ವಿಷಯ ಏನು ತರಬೇಕು ಅನ್ನೋದು ನನಗೆ ಗೊತ್ತಿದೆ. ದಯಮಾಡಿ ಇದಕ್ಕೆ ಅವಕಾಶ ಕೊಡಬೇಕು.
ಯಾಕೆಂದ್ರೆ 20-25 ವರ್ಷದಿಂದ ಹಾಸನದಲ್ಲಿ ಕೃಷಿ ಕಾಲೇಜ್ ನಡೀತಾ ಇದೆ, ಅದು ಬೆಂಗಳೂರು ಯೂನಿವರ್ಸಿಟಿಲಿದೆ. ಲಾಸ್ಟ್ ಟೈಮು ಇದೇ ರೀತಿ ಶಿವಮೊಗ್ಗಕ್ಕೆ ಶಿಫ್ಟ್ ಮಾಡಬೇಕು ಅಂತ ಮಾಡಿದ್ರು ನಮ್ದು ಹಾಸನದ್ದು, ಶಿವಮೊಗ್ಗ ಹೊಸ ಯೂನಿವರ್ಸಿಟಿ ಮಾಡುವಾಗ ಅದನ್ನು ಹೇಳಿ ಇದೇ ವಿಧಾನಸಭೆ ಒಳಗೆ ಅದನ್ನು ರದ್ದು ಮಾಡಿ ಮತ್ತೆ ಹಾಸನದಲ್ಲೇ ಮುಂದುವರಿಸಿ ಬೆಂಗಳೂರಿನಲ್ಲಿ ಮುಂದುವರ್ಸೋದಕ್ಕೆ ಅವಕಾಶ ಕೊಟ್ಟರು.
ಆಯ್ತು
ಅದರಿಂದ ನಾವು ಹೇಳೋದು ಮಂಡ್ಯದಲ್ಲಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಮಂಡ್ಯದಲ್ಲಿ ಕೃಷಿ ಕಾಲೇಜ್ ಮಾಡಿ ಅದನ್ನ ದೀರ್ಘವಾಗಿ ನಾವು ಹೇಳ್ಬೇಕಾಗತ್ತೆ.
ಸರಿ, ಈಗ ಒಂದು ಕೆಲಸ ಮಾಡಿ, ಈಗ 60ಯಲ್ಲಿ ಇದನ್ನು ತಗೊಳ್ಳಿಕ್ಕೆ ಆಗುದಿಲ್ಲ. ನಾನು 60 ಕನ್ವರ್ಟ್ ಮಾಡಿ ಅರ್ಧ ಗಂಟೆ ಚರ್ಚೆ ಮಾಡ್ತೇನೆ.
ದಯಮಾಡಿ ಅದಕ್ಕೆ ದಯಮಾಡಿ ಅವಕಾಶ ಕೊಡಿ.
ವೇದವ್ಯಾಸ್ ಕಾಮತ್ ಆಯ್ತು, ಹೇಳಿದೆ ಅಲ್ಲ,
ಅಲ್ಲ, ದಯಮಾಡಿ ಹೇಳಿ ಸರ್ ಏನು ಅಂತ.
60ರಲ್ಲಿ ತಗೊಳ್ಳಿಕ್ಕೆ ಆಗುದಿಲ್ಲ.
ಹಾಂ,
69 ಕನ್ವರ್ಟ್ ಮಾಡಿ ನಿಮ್ಗೆ ಸಂಜೆ ನಂತರ ಅರ್ಧ ಗಂಟೆ ಚರ್ಚೆ ಕೊಡ್ತೇನೆ.
ಯಾವಾಗ ಕೊಡ್ತೀರಿ? ಇವತ್ತು ಕೊಡ್ತೀರಲ್ಲ?
ಇವತ್ತು ಬಂದವ್ರು ಮಾತಾಡ್ಬೇಕು, ಮತ್ತೆ ಕೊಡು
ಅಲ್ಲ, ಇವತ್ತು ಕೊಡೋದಾದ್ರೆ ಇದು ಮಾಡಿ.
ಅವಕಾಶ ಮಾಡ್ಕೊಡಿ ಮನೆ ಸಭಾಧ್ಯಕ್ಷ, ದಯಮಾಡಿ.
ಕೊಡು, ಅವಕಾಶ ಮಾಡಿ ಕೊಡುವ.
ಅಲ್ಲ, ನನಗೆ ಗೊತ್ತಿಲ್ಲ ಇವತ್ತು ಸರ್, ನಂದೇನು ಅಭ್ಯಂತರ ಇಲ್ಲ.
ನಾವೇನು ಮಂಡ್ಯದಲ್ಲಿ ಮಾಡೋದ್ರ ಬಗ್ಗೆ ಸ್ವಾಗತ ಮಾಡ್ತೀವಿ ಸಭಾಧ್ಯಕ್ಷರೇ.
ನಾವು ಮಂಡ್ಯದಲ್ಲಿ ಮಾಡೋದ್ರ ಬಗ್ಗೆ ನಮ್ದೇ ಅಭ್ಯಂತರ ಇಲ್ಲ,
ಹಾಸನದ ಬೆಂಗಳೂರು ವ್ಯಾಪ್ತಿನಲ್ಲಿದೆ, ಅದು
ಆಯ್ತು, ಈಗ ಟೈಮ್ ಆಯ್ತಲ್ಲ,
ಹಾಸನದಲ್ಲಿ ಬೆಂಗಳೂರು ವ್ಯಾಪ್ತಿನಲ್ಲಿ.
ಮುಂದುವರಿಬೇಕು ಅನ್ನೋದು ನಮ್ಮ ರಿಕ್ವೆಸ್ಟ್ ಅಷ್ಟೇ.
ಓಕೆ,
ಅಲ್ಲ, ಇವತ್ತು ಈಗ ಒಂದು 10 ನಿಮಿಷ ಕೊಟ್ಬಿಡಿ ಸರ್, ಕೃಷಿ ಸಚಿವರು ಉತ್ತರ
ಇವತ್ತೇ ಕೊಡುವ.
ಆಯ್ತು ಬಿಡಿ, ಅರ್ಧ ಗಂಟೆ ಚರ್ಚೆಗೆ ಅವಕಾಶ
ಕೊಡ್ಲಿ.
ಕೊಡು
ಕೊಟ್ಟಿದ್ದಾರಲ್ಲ, ಮಾಡ್ರಿ ಬಿಡಿ.
ಎಷ್ಟೊತ್ತಿಗೆ ಕೊಡ್ತೀರಿ ಸರ್?
ಈಗ ಮಾತಾಡ್ಬೇಕಲ್ಲ ಮತ್ತೆ.
ಅಲ್ಲ, ನನ್ಗೆ ಎಷ್ಟೊತ್ತಿಗೆ ಅಂದರೆ ಒಂದು ಸ್ವಲ್ಪ ದಯಮಾಡಿ ತಿಳಿಸ್ಬೇಕು ಸರ್.
ಸಂಜೆ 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 ನಂತರ, ಸಂಜೆ ನಂತರ
ಅದು ಒಂದು ವಾರದಿಂದ ನಾವು ಈಗ 69ಲ್ಲೂ ಹಾಕಿದ್ದೀವಿ, 69ನಲ್ಲೂ ಇದನ್ನ ದಿನ ಬರ್ತಾ ಇತ್ತು, 3 ದಿನ ಹಾಕಿದ್ರಿ.
ನೋಡಿ, ಇದು ಕಾಲಿಂಗ್ ಅಟೆನ್ಷನ್ ಹಾಕಿದಿರಿ, 16 ಹಾಕಿದೆ.
ಈಗ ಮಿನಿಸ್ಟರ್ ಹೇಳಿದ್ದಾರೆ ಪರಿಶೀಲನೆ ಮಾಡ್ತೀನಿ ಅಂತಲೂ ಹೇಳಿದ್ರು, ಹತ್ರ ಉತ್ತರ ಕೊಟ್ಟಿದ್ದಾರೆ.
ಕಾಲಿಂಗ್ ಅಟೆನ್ಷನ್ ಬಂದ ದಿವಸ ಇಲ್ಲಿ ಸ್ಟ್ರೈಕ್.
ದಯಮಾಡಿ ಅದನ್ನ ಕಾನೂನು ಸಚಿವರು ದಯಮಾಡಿ, ಅಲ್ಲ ಇಲ್ಲೇ ಕಾನೂನು ಸಚಿವರು ಇದ್ದಾರೆ, ದಯಮಾಡಿ ಇವತ್ತೇ ತಾಳ ಕೇಳಿ ಸರ್.
ಕಾಲಿಂಗ್ ಅಟೆನ್ಷನ್ ಯಾವ ದಿವಸ ಬಂತು ಅವತ್ತಿಲ್ಲಿ ಧರಣಿ, ಅದು ಮುಂದೆ ಹೋಯ್ತು. ನಾವೇನ್ ಮಾಡ್ಲಿ? ಒಮ್ಮೆ ಬಂದದನ್ನು ಮತ್ತೆ ನಮ್ಗೆ ಮತ್ತೆ ಹಾಕ್ಲಿಕ್ಕೆ ಆಗ್ತದಾ?
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ, ಕಾನೂನು ಸಚಿವರು ಇದ್ದಾರೆ.
ಆಯ್ತು, ಕೃಷಿ ಸಚಿವರು ಬರ್ಲಿ, ಸಂಜೆ ನೋಡುವ, ಚರ್ಚೆ ಮಾಡುವ.
ಎಷ್ಟೊತ್ತಿಗೆ ತಗೋತೀರಿ ಹೇಳಿ ಸರ್?
ಈಗ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡ್ತೀವಿ ಅಂತ
ಇಲ್ಲ,
ಹೇಳ್ತೇನಲ್ಲ ಸಂಜೆ
ಹೇಳಿದಾರೆ ಬಿಡಿ.
ನೀವು ಮಧ್ಯಾಹ್ನ ನೀವು ಇದನ್ನ ಕೊಡದು ಹೋದ್ರೆ ನಾವು ಧರಣಿ ಕೂರ್ಬೇಕಾಗತ್ತೆ ಮೊನ್ನೆ ಸಭಾಧ್ಯಕ್ಷೆ.
ಸುರೇಶಣ್ಣ ಹೇಳು, ಅರ್ಧ ಗಂಟೆ ಚರ್ಚೆ ಕೊಡ್ತೀವಿ ಅಂತ ಹೇಳೋರಲ್ಲ,
ಸಾಯಂಕಾಲ ಸಚಿವರು ಬಂದ ತಕ್ಷಣ ಕೊಡೋಣ.
ದಯಮಾಡಿ
ದಯವಿಟ್ಟು ಇವತ್ತೇನೆ ಮಾಡ್ಕೋ ಅವಕಾಶ ಕೊಡಿ ಸರ್.
ಇವತ್ತೇ ನೀವು ಮಧ್ಯಾಹ್ನ ಕೊಡಬೇಕು ಸ್ವಾಮಿ, ಅಲ್ದೋದ್ರೆ ನಾನಂತೂ
ಇವತ್ತೇ ಅವಕಾಶ ಮಾಡಿ.
ಸಭಾಧ್ಯಕ್ಷ, ಇವತ್ತೇ ಅವಕಾಶ ಕೊಡಿ ಸಾಯಂಕಾಲ.
ದಯಮಾಡಿ ಮಧ್ಯಾಹ್ನ ಇದಾದ್ಮೇಲೆ ಕೊಡದು ಹೋದ್ರೆ ನಾವು ಧರಣಿ ಕೂರ್ತೀನಿ.
ಈಗ ಚರ್ಚೆ ಆಗ್ಲಿ, ರಿಪ್ಲೈ ಆಗ್ಲಿ, ರಿಪ್ಲೈ ಆದ ನಂತರ ಟೈಮ್ ಇದ್ರೆ ಕೊಡುವ.